ಹಾಯ್ ಹಲೋ ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದ್ರಿ ಅನ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವಿಡಿಯೋದಾಗ ನಾ ಮಸಾಲ ರೈಸ್ ಮಾಡತ್ತೀನಿ. ಅದಕ್ಕೆ ನಾ ಒಂದು ದೊಡ್ಡ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಹಂಗೆ ಬಟಾಟಿ, ಅಲ್ಲ, ಬೆಳ್ಳುಳ್ಳಿ, ಹಂಗೆ ಕರಿಬೇವು, ಮೆಣಸಿನ್ಕಾಯಿ ಇವೆಷ್ಟು ತೊಗೊಂಡೇನಿ. ಹಂಗೆ ಮಸಾಲೆಗೆ ಚಕ್ಕೆ ಲವಂಗ, ಅಲ್ಲ ಚಕ್ಕೆ ಲವಂಗ, ಸ್ಟಾರ್ ಹೂವು ಮತ್ತು ಏಲಕ್ಕಿ ಇಷ್ಟು ತೊಗೊಂಡೀನಿ. ಆಮೇಲೆ ನಾ ಏನು ಮಾಡೀನಿ, ಒಂದು ಒಂದುವರೆ ಗ್ಲಾಸಷ್ಟು ಅಕ್ಕಿ ನೆನೆ ಹಾಕಿಬಿಟ್ಟೀನಿ. ಇದನ್ನೆಲ್ಲ ಮಾಡೋಕ್ಕಿಂತ ಮೊದಲು ಈಗೇನೈತಿ, ಇದು ಮಸಾಲೆ ಎಲ್ಲ ನಾನು ಕುಟ್ಕೊತೀನಿ, ಅಂದ್ರೆ ಸಣ್ಣ ಮಾಡ್ತೀನಿ. ಭಾಳ ಅಷ್ಟು ಸಣ್ಣ ಮಾಡೋಕೆ ಹೋಗಂಗಿಲ್ಲ, ಅಷ್ಟೇ ಸ್ವಲ್ಪನೇ ಸಣ್ಣ ಮಾಡ್ತೀನಿ. ಈಗ ನೋಡಿರಿ ಇಷ್ಟ ಆಗೈತಿದ್ದು, ಇಷ್ಟ ನಂಗೆ ಸಾಕಾಗ್ಬೋದು. ಇನ್ನೊಂದು ಸ್ವಲ್ಪ ಸಣ್ಣ ಮಾಡ್ಕೊಂಡು ಆಮೇಲೆ ಇದನ್ನ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಹಂಗೆ ನಾ ಈಗ ಚೌಳಿಕಾಯಿ ಪಲ್ಯನೂ ಮಾಡ್ಬೇಕಂತ ಮಾಡೀನಿ ಈ ಮಸಾಲೆ ರೈಸ್ ಜೊತೆ. ಅದಕ್ಕೆ ಚೌಳಿಕಾಯಿನೂ ಹುರ್ಕೊಂಡು ಇಟ್ಕೊಂಡೀನಿ. ಈಗ ಚೌಳಿಕಾಯಿಗೆ ಚೌಳಿಕಾಯಿಗೆ ಏನೇನು ಬೇಕಂದ್ರೆ ಅದು ನಾರ್ಮಲಿ ನಾವೆಲ್ಲರೂ ಹಾಕ್ತಿಲ್ಲ, ಟೊಮೆಟೊ ಉಳ್ಳಾಗಡ್ಡಿನ ನಾ ಅದಕ್ಕೆ ತೊಗೊಂಡೀನಿ. ಈಗ ಏನೈತಿ, ಗೋಡಂಬಿನ ತೊಗೊಂಡೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನೂ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಂಡು ತೆಗೆದಿಟ್ಕೋಕತ್ತೀನಿ. ನಾ ಮಸಾಲೆ ರೈಸ್ ಮಾಡೋಕೆ ಕುಕ್ಕರ್ ಇಟ್ಕೊಂಡಿನಿ, ಸಣ್ಣ ಕುಕ್ಕರ್ ಇಟ್ಕೊಂಡಿನಿ. ಯಾಕಂದ್ರೆ ನಾನು ಒಂದು ಒಂದೂವರೆ ಗ್ಲಾಸ್ ಅಷ್ಟು ನಾನು ರೈಸ್ ಮಾಡತ್ತೀನಿ. ಅದ್ರ ಸಂಬಂಧ ನಾನು ಡೈರೆಕ್ಟ್ ಕುಕ್ಕರ್ದಾಗ ಮಾಡಿಬಿಡ್ತೀನಿ. ಅದಕ್ಕಾಗಿ ನಾನು ಸಾಸ್ವೆ ಮತ್ತು ಅರಿಶಿಣ, ಹಂಗೆ ಜೀರಿಗೆನೂ ಐತಿ. ಈಗ ಇದಕ್ಕೆ ನಾ ಎಣ್ಣೆ ಹಾಕೋತೀನಿ. ನಾ ಒಂದು ಗ್ಲಾಸಿಗೆ ಒಂದು ನಾಲ್ಕು ಚಮಚ ಅಷ್ಟು ಇದೇನು ತೋರಿಸ್ತೀನಲ್ಲ ಇದ್ರಷ್ಟು ನಾಲ್ಕು ಹಾಕೋತೀನಿ. ಯಾವಾಗಲೂ ಒಂದು ಗ್ಲಾಸಿಗೆ ನಾಲ್ಕು ಅಥವಾ ನಾ ಐದು ಹಾಕಿರ್ತೀನಿ. ಮಸಾಲೆ ಮೇಲೆ ಡಿಪೆಂಡ್. ಮತ್ತು ಮಸಾಲೆ ಜಾಸ್ತಿ ಇತ್ತಂದರೆ ಎಣ್ಣೆ ಜಾಸ್ತಿ ಹಾಕಕ್ಕೆ ಬೇಕಾಕತಿ, ಯಾಕಂದ್ರೆ ಮಸಾಲೆ ನೀಟಾಗಿ ಹುರ್ಕೋಬೇಕಾಕತಿ. ಅದ್ರ ಸಂಬಂಧ ನಾ ಒಂದು ಸ್ವಲ್ಪ ಜನ್ ಜಾಸ್ತಿನೂ ಎಣ್ಣೆ ಹಾಕಿರ್ತೀನಿ. ಮಸಾಲೆ ನೋಡ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಎಷ್ಟು ಎಣ್ಣೆ ಹಾಕ್ತೀನಿ ಅಷ್ಟು. ಅಕ್ಕಿಗಂತೂ ನಾಲ್ಕು ಎಣ್ಣೆ, ಆಮೇಲೆ ಮಸಾಲೆಗೆ ಎಷ್ಟು ಒಂದು ಚಮಚ ಅದು ಹಿಂಗೆ ಒಂದು ಒಂದೂವರೆ ಚಮಚ ಹಿಂಗೆ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಈಗ ಎಣ್ಣೆ ಹಾಕ್ಕೊಂಡೀನಿ ನಾನು. ಎಣ್ಣೆ ಹಾಕ್ಕೊಂಡು ನಾನು ಸಾಸ್ವೆ ಹಾಕಾಕತ್ತೀನಿ. ಎಣ್ಣೆ ಕಾದ ಮೇಲೆ ಸಾಸ್ವೆ ಹಾಕೋತ ಬರ್ರಿ, ಇಲ್ಲಾಂದ್ರೆ ಎಣ್ಣೆ ಹಸಿದಾಗ ನಾವು ಸಾಸ್ವೆ ಹಾಕಿದ್ರೆ ಅವು ಚಟ್ಪಟ ಅನ್ನೋಂಗಿಲ್ಲ. ಆಮೇಲೆ ನಾವು ಉಳ್ಳಾಗಡ್ಡಿ ಅದು ಒಗದ್ವಿ ಅಂದ್ರೆ ಅದು ಸಾಸ್ವೆ ನೀಟಾಗಿ ಹುರ್ಕೊಂಗಿಲ್ಲ. ಅದರಿಂದ ನಾವು ಬಾಯಾಗ ಏನಾಗ್ತತಿ, ಕಚ್ ಕಚ ಅಂತ ಒಂದು ಸ್ವಲ್ಪ ಅದ್ರ ಸಾಸ್ವೆ ಏನಿದೆ ಟೇಸ್ಟ್ ಬಾಯಿ ಒಳಗೆ ಹೋಗಿ ಅಷ್ಟೊಂದು ರುಚಿ ಆಗೋಂಗಿಲ್ಲ. ನಾ ಈಗ ಸಾಸ್ವೆ ಜೀರಿಗೆ ಎಲ್ಲ ಹಾಕ್ಕೊಂಡೇನಿ. ಹಂಗೆ ಈಗ ಉಳ್ಳಾಗಡ್ಡಿನ ಹಾಕ್ಕೊಂಡೇನಿ. ಹಾಕ್ಕೊಂಡು ಈಗ ನೆಕ್ಸ್ಟ್ ಅದನ್ನ ಫ್ರೈ ಮಾಡ್ತೀನಿ. ಈಗ ಬಟಾಟೆ ಹಾಕ್ಕೋತೀನಿ. ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ ಉಳ್ಳಾಗಡ್ಡಿ ಬಟಾಟೆ ಹಾಕೋಕತ್ತೀನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ನಾ ಕೆಂಪು ತೊಗೊಂಡೇನಿ, ನೀವು ಬೇಕಾದ್ರೆ ಹಸಿ ತೊಗೋಬೋದು. ಕರಿಬೇವು ಹಾಕಿದ್ನಿ.
ಈಗೇನೈತಿ, ಸ್ಟಾರ್ ಹೂವು ಇದಾವಲ್ಲ ಅವನ್ನ ಹಾಕಾಕತ್ತೀನಿ ಈಗ. ಈಗ ನಾ ಹಿಂದೆ ಈಗ ಮಸಾಲೆ ಅದು ಕುಟ್ಟಿಟ್ಕೊಂಡಿದ್ನಲ್ಲ, ಅದು ಈ ಥರ ಆಗೈತೆ ನೋಡಿರಿ, ಇಷ್ಟ ಆಗೈತೆ ಅದು. ನಾ ಜಾಸ್ತಿ ಸಣ್ಣ ಮಾಡೋಕೆ ಹೋಗಿಲ್ಲ, ಅಷ್ಟೇ ಅವಳು ಚವಳ ಅಷ್ಟೇ ಐತಿದು. ಇದನ್ನು ಈಗ ಮಸಾಲೆನ ನಾ ಎಣ್ಣೆ ಒಳಗೆ ಹಾಕೋತೀನಿ, ಅದನ್ನು ಫ್ರೈ ಮಾಡ್ಕೋತೀನಿ. ಉರಿ ಕಮ್ಮಿ ಇಟ್ಕೊಂಡು ಫ್ರೈ ಮಾಡಿದ್ರೆ ತಳಗ ಹತ್ತೋಂಗಿಲ್ಲ. ಈಗ ಜಾಸ್ತಿ ಮಸಾಲೆ ಇದನ್ನ ಹಾಕಿದ ಮೇಲೆ ನಾವು ಜೋರು ಇಟ್ಟರೆ ತಳಗೆಲ್ಲ ಹತ್ತಿ ಬಿಡ್ತೈತೆ ಅದು. ಅದಕ್ಕಾಗಿ ಸಣ್ಣ ಮಾಡ್ಕೊಂಡು ಇಟ್ಕೋಬೇಕು. ನಾ ಆಲ್ಮೋಸ್ಟ್ ಎಲ್ಲ ಎಲ್ಲನೂ ಮಸಾಲೆ ಅಂದ್ರೆ ಮಸಾಲೆ ರೈಸಿಗೆ ಏನು ಮಾಡ್ತೀನಿ, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಎಲ್ಲ. ನಾ ಏನೇನು ತೊಗೋತೀನಿಲ್ಲ ಅದನ್ನ. ಈಗ ಡೊಣ್ ಮೆಣ್ಸಿನ್ಕಾಯಿ ಒಂದು ಐತಿ, ಅದು ಎಣ್ಣೆ ಒಳಗೆ ಹಾಕಿದ್ರೆ ಭಾಳ ಬಾಡಿ ಬಿಡ್ತದೆ ಅನ್ನೋ ಸಂಬಂಧ ಅದನ್ನ ಹಿಂದಾಶೆ ಲಾಸ್ಟಿಗೆ ಹಾಕತ್ತೀನಿ. ಈಗ ಇನ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಈಗ ಹಾಕ್ತೀನಿ ಅದನ್ನು. ಈಗ ನೋಡಿರಿ ಈ ಥರ ಬರತೈತಿ. ಈಗ ಹಾಕ್ತೀನಿ ನೋಡಿರಿ. ಈಗ ದೊಡ್ಡ ಮೆಣ್ಸಿನ್ಕಾಯಿ ಹಾಕ್ತೀನಿ. ಆಲ್ಮೋಸ್ಟ್ ಅಲ್ಲಿ ಆಗಕ್ಕೆ ಬಂದೈತಿ. ಯಾಕಂದರೆ ದೊಡ್ಡ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ತೆಳ್ಳಗಿರ್ತಾವಲ್ಲ, ಅದರಿಂದ ಏನಾಗ್ಬಿಡ್ತೈತಿ, ಮುದ್ದೆ ಆಗಿಬಿಡ್ತದೆ ಪೂರ್ತಿ. ಅದಕ್ಕಾಗಿ ನಾನು ಲಾಸ್ಟಿಗೆ ಹಾಕ್ಕೋತೀನಿ ಯಾವಾಗಲೂ. ಈಗ ಒಂದು ಸ್ವಲ್ಪ ತಿರುಗಾಡ್ಕೊಂಡು ಇದನ್ನು ಫ್ರೈ ಮಾಡಿ ನೆಕ್ಸ್ಟ್ ನಾ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಹಾಕಿ ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ಇದಕ್ಕೆ. ಈ ಥರ ಕಾಣತೈತಿ ಮಸಾಲೆ ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡೈತಿ. ಈಗ ನಾ ಮಸಾಲೆ ಎಣ್ಣೆ ಏನು ಅಕ್ಕಿ ನೆನೆ ಹಾಕಿಟ್ಟಿದ್ನಲ್ಲ, ಅದ್ರೊಳಗಿಂದ ಸ್ವಚ್ಛಂಗೆ ನೀರು ತೊಳೆದು ತೆಗೆದಿಟ್ಕೊಂಡಿನಿ. ಅಕ್ಕಿನ ಈಗ ಹಾಕ್ತೀನಿ ಕುಕ್ಕರ್ಗೆ. ಅದೊಂದು ಸಲ ತಿರುಗಾಡಿನ ನೀರನ್ನ ಒಂದು ಒಂದು ಗ್ಲಾಸ್ ಅಕ್ಕಿಗೆ ನಾ ಎರಡು ಗ್ಲಾಸ ಅಥವಾ ಒಂದೂವರೆ ಗ್ಲಾಸ ನೀರು ಹಾಕ್ತೀನಿ. ಅಕ್ಕಿ ಮೇಲೆ ಡಿಪೆಂಡ್, ದಿನಾಲೂ ಯೂಸ್ ಮಾಡ್ತಿರ್ತಾರಲ್ಲ ನಿಮ್ಗೆ ಗೊತ್ತಿರ್ತೈತಿ. ಅದ್ರ ಮೇಲೆ ನೀವು ಅದು ಉದುರ್ಬೇಕಾದ್ರೆ ಹಂಗೆ ಕಮ್ಮಿ ಹಾಕೋರಿ ನೀರು, ಮೆತ್ತಗೆ ಬೇಕಾತಂದ್ರೆ ನೀರು ಜಾಸ್ತಿ ಹಾಕೋರಿ. ನಾ ಇಷ್ಟು ನೀರು ಹಾಕ್ಕೊಂಡೀನಿ, ಈಗ ಉಪ್ಪು ಹಾಕ್ಕೊಂಡೀನಿ. ಸೊ ಈಗ ಮುಚ್ಚಿಟ್ಟು ಬಿಡ್ತೀನಿ ಕುಕ್ಕರಾಗ. ಸಿಟಿ ಹೊಡಿಲಿ ಒಂದೆರಡು ಎರಡು ಸಲ ಸಿಟಿ ಹೊಡಿತಂದ್ರೆ ರಗಡ್ ಆಗ್ತೈತಿ. ಈ ಕಡೆ ಸೈಡ್ ನಮ್ಮ ಅಕ್ಕ ಈಗ ಮಾವಿನಕಾಯಿ ಸುಗ್ಗಿ ಚಾಲೂ ಆಗ್ಬಿಟ್ಟೈತಿ. ಮಾವಿನಕಾಯಿ ಶೀಕರ್ಣಿ ಮಾಡಿಟ್ಟಾರ. ಚೌಳಿಕಾಯಿ ಪಲ್ಯ ಹಂಗೆ ಮಾವಿನಕಾಯಿ ಶೀಕರ್ಣಿನೂ ರೆಡಿ ಆಗಿಬಿಟ್ಟೈತಿ. ಈಗ ಕುಕ್ಕರ ಸಿಟಿ ಆತು ನೋಡ್ರಿ, ಈ ಥರ ಕಾಣತೈತಿ. ಗೋಡಂಬಿ ಏನು ಹುರ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನ ಮ್ಯಾಲೆ ಹಾಕಿ ತಿರ್ವ್ಕೊಂಡು ಬಿಡ್ತೀನಿ. ಕೆಳಗೆ ಮೇಲೆ ಆಗಿಬಿಡ್ತೈತಿ, ತಿನ್ನಾಕ ರೆಡಿ ಆಯಿತು. ಇನ್ನು ಚಪಾತಿ, ಶೀಕರ್ಣಿ, ಹಂಗೆ ಚೌಳಿಕಾಯಿ ಪಲ್ಯ, ಆಮೇಲೆ ಮಸಾಲ ರೈಸ್ ಇಷ್ಟೆಲ್ಲ ರೆಡಿ ಆಗೈತೆ ನಮ್ಮ ಮನೆ. Thank you so much ವಿಡಿಯೋನ ಪೂರ್ತಿಯಾಗಿ ನೋಡಿದ.